ತುಲಾರಾಶಿ ಈ ತುಲಾರಾಶಿಯವರಿಗೆ ರಾಷ್ಟ್ರಾಧಿಪತಿ ಶುಕ್ರ ಬಹಳಷ್ಟು ಜ್ಯೋತಿಷ್ಯರ ಹೇಳ್ಬಿಟ್ಟಿದ್ದಾರೆ ತುಲಾರಾಶಿಯವರಿಗೆ ಎಷ್ಟು ದಿವಸ ಕಷ್ಟ ಮುಗಿದೋಯ್ತು ಭಾಗ್ಯ ಭಾಗ್ಯಸ್ಥಾನಕ್ಕೆ ಗುರು ಬಂದ್ಬಿಟ್ಟಿದ್ದಾನೆ ಆರಕ್ಕೆ ಶನಿ ಬಂದ್ಬಿಟ್ಟಿದ್ದಾನೆ ಆರರಲ್ಲಿ ಶನಿ ಬೇಡ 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 ಅಂದ್ರೂ ಐಶ್ವರ್ಯವನ್ನ ಕೊಡ್ತಾನೆ ಭಾಗ್ಯಸ್ಥಾನದಲ್ಲಿ ಗುರು ಬಲವನ್ನ ಕೊಡ್ತಾನೆ ದಶೆ ಅಂತಕ್ಕಂಥದ್ದು ನಡೆದರೆ ಸಾಕು ಮುಟ್ಟಿದ್ದೆಲ್ಲ ಚಿನ್ನ ಖಂಡಿತವಾಗಿ ಇಲ್ಲ ಬಹಳಷ್ಟು ಜನ ಹೇಳ್ತಾರೆ ಜ್ಯೋತಿಷ್ಯರ ನಿಜ ಗುರು ಮತ್ತೆ ಶನಿ ಎರಡನೇ ಲೆಕ್ಕಾಚಾರವನ್ನ ಮಾಡಿ ಭವಿಷ್ಯವನ್ನ ಹೇಳಲಿಕ್ಕೆ ಸಾಧ್ಯ ಇಲ್ಲ ಯಾಕೆ ಅಂದ್ರೆ ಅಪ್ರದಕ್ಷಿಣೆಯಲ್ಲಿ ಇರತಕ್ಕಂಥ ರಾಹು ಮತ್ತು ಕೇತುಗಳೇ ನಮಗೆ ಋತುಮಾನಗಳನ್ನ ಬದಲಾವಣೆಯನ್ನು ಮಾಡಿಸ್ತಕ್ಕಂಥದ್ದು ಗ್ರಹಣಗಳು ಸಂಭವಿಸ್ತಕ್ಕಂಥದ್ದು ಅಮಾವಾಸ್ಯೆ ಹುಣ್ಣಿಮೆ ಇವೆಲ್ಲವೂ ಕೂಡ ಹಾಕ್ತಕ್ಕಂಥದ್ದು ಮನುಷ್ಯನ ಜೀವನವೂ ಕೂಡ ಹಾಗೆ ಮಳೆಗಾಲ ಬಂದಾಗ ಮಳೆಗಾಲವನ್ನು ಅನುಭವಿಸಬೇಕು ಚಳಿಗಾಲ ಬಂದಾಗ ಚಳಿಗಾಲವನ್ನು ಅನುಭವಿಸಬೇಕು ಬೇಸಿಗೆ ಕಾಲ ಬಂದಾಗ ಬೇಸಿಗೆಯನ್ನು ಅನುಭವಿಸಬೇಕು ನೋಡಿ ಈ ಜೂನ್ ಮಾಸದಲ್ಲಿ ಗ್ರೀಷ್ಮ ಋತು ಬಹಳಷ್ಟು ಗಾಳಿ ಆ ಗಾಳಿಯಲ್ಲಿ ಬರ್ತಕ್ಕಂಥ ರೋಗ ರುಚನಗಳನ್ನ ತಡೆ ಹಿಡಿತಕ್ಕಂಥ ಶಕ್ತಿ ನಮ್ಮ ಶರೀರಕ್ಕೆ ಬೇಕು ಬಹಳಷ್ಟು ಜನ ಹೇಳ್ತಾರೆ ಆದರೆ ಶನಿ ಬಲ ಇದೆ ಗುರು ಬಲ ಇದೆ ಎಲ್ಲವೂ ಕೂಡ ಅನುಕೂಲಗಳಾಗೋಗುತ್ತೆ ಖಂಡಿತವಾಗಿ ಆಗಲಿ ಒಳ್ಳೆಯದು ನಾನು ಕೂಡ ಅದನ್ನೇ ಬಯಸ್ತೇನೆ ಆದರೆ ರಾಹು ಅಂತಕ್ಕಂಥವರು ಪಂಚಮದಲ್ಲಿದ್ದಾರೆ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ ಏಕಾದಶದಲ್ಲಿ ಕೇತು ಇದ್ದಾರೆ ಅರ್ಥ ಮಾಡ್ಕೊಳ್ಳಿ ಶರೀರದ ಮೇಲೆ ದುಷ್ಟ ಪರಿಣಾಮಗಳಾಗತ್ತೆ ಜ್ವರ ಬಾಧಾ ಬಾಧೆಗಳನ್ನು ಅನುಭವಿಸಬೇಕಾಗತ್ತೆ ಅದು ಶೀತ ಜ್ವರ ಇರಬಹುದು ಅಥವಾ ಯಾವುದೇ ಒಂದು ಕಾಯಿಲೆಗಳಿರಬಹುದು ಈಗ ಜ್ವರ ಬಂದವನಿಗೆ ಬಾಳೆ ಎಲೆ ಹಾಕಿ ಮೃಷ್ಟಾನ್ನವನ್ನ ಅವನ ಮುಂದೆ ಬಡಿಸಿದರೂ ಕೂಡ ಅವನಿಗೆ ರುಚಿ ಅಂತಕ್ಕಂಥದ್ದು ಸಿಗುತ್ತಾ ಹಾಗೆ ಗುರುಬಲ ಶನಿಬಲ ಇದ್ದರೂ ಸಹಿತ ಪಂಚಮದಲ್ಲಿ ರಾಹು ಮಹಾ ಸೌಖ್ಯವನ್ನ ಕಳೆದ ಹಾಕ್ತಾನೆ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ ಆ ರಾಹು ಅಂತಕ್ಕಂಥವರು ಇದ್ದಾರಲ್ಲ ಆ ರಾಹುವಿಗೆ ಮೊದಲು ಶಾಂತಿಯನ್ನ ಮಾಡಿಕೊಳ್ತಕ್ಕಂತಹ ಕೆಲಸವನ್ನ ಮಾಡಿ ಯಾರು ತುಲಾರಾಶಿಯವರು ಏನು ಮಾಡಬೇಕು ಶಾಂತಿ ಶಕ್ತಿ ಇದ್ದರೆ ಈ ಮಾಸದಲ್ಲಿ ರಾಹು ಶಾಂತಿ ಹೋಮ ಧಾನ್ಯ ದಾನ ಜೊತೆಗೆ ಸೀಸ ಲೋಹದಾನ ಧೂಮ್ರ ವಸ್ತ್ರದಾನ ಅಂದ್ರೆ ಕಪ್ಪು ಬಟ್ಟೆ ಧೂಮ್ರ ವಸ್ತ್ರ ದಾನವನ್ನು ಕೆಲಸವನ್ನು ಮಾಡಿ ಇಷ್ಟನ್ನು ಮಾಡಿದಾಗ ಶರೀರದ ಮೇಲೆ ಆಗ್ತಕ್ಕಂಥ ಪರಿಣಾಮಗಳು ಕಮ್ಮಿ ಆಗ್ತಕ್ಕಂಥ ಸಾಧ್ಯತೆ ಈಗಾಗಲೇ ಬಹಳಷ್ಟು ನಲವತ್ತೈದು ಐವತ್ತು ವರ್ಷ ಕಳೆದಿರ್ತಕ್ಕಂಥವ್ರು ಜಾಯಿಂಟ್ ಪೇನು ಕೈ ಕಾಲು ಇಟ್ಕೊಳ್ತಕ್ಕಂಥದ್ದು ಶೀತ ಸಂಬಂಧವಾದ ರೋಗಗಳಿಂದ ತತ್ತರಿಸ್ತಕ್ಕಂಥದ್ದು ಆಯಾಸ ಆಗ್ತಕ್ಕಂಥದ್ದು ಇವೆಲ್ಲವನ್ನು ಕೂಡ ಅನುಭವಿಸ್ತಾ ಇದ್ದೀರಾ ತುಲಾರಾಶಿಯವರು ಜಾಗ್ರತೆಯನ್ನು ವಹಿಸಿ